ಬುದ್ಧ ಭಾರತ ಫೌಂಡೇಶನ್ ವತಿಯಿಂದ ಸಮಾಜ ಕಲ್ಯಾಣ ಇಲಾಖೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಸಕ್ಷಮ ಪ್ರಾಧಿಕಾರಗಳ ಸಹಯೋಗದಲ್ಲಿ ಅಕ್ಟೋಬರ್ ಹದಿನಾಲ್ಕರಂದು ಶ್ರೀರಂಗಪಟ್ಟಣ ತಾಲೂಕಿನ ನೇರಲೆಕೆರೆ ಗ್ರಾಮದಲ್ಲಿ ಉಚಿತ ಸಾಮೂಹಿಕ ಸರಳ ವಿವಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಅಂಬೇಡ್ಕರ್ ವಾರಿಯರ್ಸ್ ಅಧ್ಯಕ್ಷ ಗಂಗಾರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ಟೋಬರ್ ಹದಿನಾಲ್ಕರಂದು ಅಂಬೇಡ್ಕರ್ ಅವರು ಬೌದ್ಧ ಧರ್ಮ ದೀಕ್ಷೆ ಪಡೆದ ದಿನವಾಗಿದೆ. ಹಾಗಾಗಿ ಈ ದಿನದ ನೆನಪಿಗಾಗಿ ಬುದ್ಧ ಧರ್ಮವನ್ನ ಪ್ರತಿ ಮನೆ ಮನೆಗೆ ತಲುಪಿಸುವಂತಹ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಮಂಡ್ಯ ಜಿಲ್ಲೆಯ ಜೊತೆಗೆ ರಾಜ್ಯದ ಯಾವುದೇ ಜಿಲ್ಲೆಯಲ್ಲಿರುವ ವಧುವರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ವಧುವರರು ವಯಸ್ಕರಾಗಿದ್ದು ಮತ್ತು ಯಾವುದೇ ಜಾತಿ ಸಮುದಾಯದ ಜನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬಹುದು. ವಿವಾಹವಾಗಲು ಇಚ್ಛಿಸುವವರು ಆಧಾರ್ ಕಾರ್ಡ್, ವಯಸ್ಸಿನ ದೃಢೀಕರಣ ಪತ್ರ, ಇತ್ತೀಚಿನ ಮೂರು ಭಾವಚಿತ್ರ, ಜಾತಿ ಮತ್ತು ಆದಾಯ ದೃಢೀಕರಣ ಪತ್ರವನ್ನು ಅಕ್ಟೋಬರ್ ಹತ್ತರವರೆಗೆ ಬುದ್ಧ ಭಾರತ ಫೌಂಡೇಶನ್, ಸುಂದರಪ್ಪ ಬಿಲ್ಡಿಂಗ್, ಸುಭಾಷ್ ನಗರ, ಎಂಟನೇ ಕ್ರಾಸ್, ಮಂಡ್ಯ ಇಲ್ಲಿಗೆ ತಲುಪಿಸಿ ಹೆಸರು ನೋಂದಾಯಿಸಿಕೊಳ್ಳಬಹುದು ಅಂತ ತಿಳಿಸಿದರು.
ಹದಿನಾಲ್ಕರಂದು ಶುಭ ಸರಳ ವಿವಾಹ, ಸಾಮೂಹಿಕ ಸರಳ ವಿವಾಹವನ್ನು ಮಾಡಬೇಕು ಅಂತ ನಾವು ಬುದ್ಧ ಫೌಂಡೇಶನ್ನಿಂದ ಯೋಚನೆ ಮಾಡಿ, ತದನಂತರ ಇಡೀ ಜಿಲ್ಲಾದ್ಯಂತ ಅದನ್ನು ಪ್ರಚಾರ ಮಾಡಿದ್ರೆ ಒಂದು ಸರಳವಾಗಿ ಸಾಮೂಹಿಕವಾಗಿ ಒಂದು ಬಡತನ ಕುಟುಂಬದವರು ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋದು ಒಂದು ದೃಷ್ಟಿ. ಆದರೆ ಇನ್ನೊಂದು ದೃಷ್ಟಿ ಏನಪ್ಪ ಅಂತಂದರೆ, ಈ ಧಮ್ಮವನ್ನು ಬುದ್ಧ ಸಂಸ್ಕೃತಿಯಲ್ಲಿ ಹೇಗೆ ಮದುವೆ ಸಮಾರಂಭಗಳನ್ನ ಮಾಡಬಹುದು ಅನ್ನೋದು ಅಂತ ಅರಿವನ್ನು ಸಮಾಜದೊಟ್ಟಿಗೆ ಕೊಂಡೊಯ್ಯಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಹಮ್ಮಿಕೊಂಡಿದ್ದೇವೆ. ದಯಮಾಡಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ತಾವೆಲ್ಲ ಪ್ರಚಾರ ಮಾಡಬೇಕು. ಹಾಗೆಯೇ ಈ ಬುದ್ಧ ಸಂಸ್ಕೃತಿಯನ್ನು ಈ ನಾಡಿನಲ್ಲಿ ಬೆಳೆಸಬೇಕು, ಉಳಿಸಬೇಕು ಅನ್ನೋ ಒಂದು ಆಶಯದೊಟ್ಟಿಗೆ ನಾವೆಲ್ಲ ಈ ಸಂಘಟನೆ ಒಟ್ಟಿಗೆ ನಾವು ಮಾಡ್ತಾಯಿದ್ದೀವಿ. ಹಾಗಾಗಿ ತಾವೆಲ್ಲ ಮತ್ತೊಮ್ಮೆ ಇದನ್ನು ಹೆಚ್ಚಿನ ಪ್ರಚಾರ ಕೊಟ್ಟು ವಧುವರರು ಅದಕ್ಕೆ ತಕ್ಕ ಶುಭ ವಿವಾಹಕ್ಕೆ ಮಾಡ್ಕೊಳ್ಳುವಂಥ ವಧುವರರು ಸಂಬಂಧಪಟ್ಟ ಸಾಲ ದಾಖಲಾತಿಗಳೊಂದಿಗೆ ಜರೂರಾಗಿ ದಿನಾಂಕ ನಿಗದಿಪಡಿಸಲಾಗಿದೆ.
ಹತ್ತು ಒಂಬತ್ತು ಹತ್ತು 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 ಎರಡು ಸಾವಿರದ.
ಹತ್ತು ಹತ್ತರ ಒಳಗಡೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆ ಒಳಗಡೆ ತಮ್ಮ ಸಾಲ ದಾಖಲಾತಿಗಳು ಮತ್ತು ಏಜ್ ವಯಸ್ಸಿಗೆ ಸಂಬಂಧಪಟ್ಟಂಥ ದಾಖಲೆಗಳನ್ನ ಒದಗಿಸತಕ್ಕದ್ದು. ಹಾಗೆಯೇ ಕಮ್ಯುನಿಕೇಷನ್ಗೆ ದೂರವಾಣಿ ಮೂಲಕ ಫೋನ್ ನಂಬರ್ಗೆ ಫೋನ್ ಮಾಡಿ ತಾವೆಲ್ಲ ಹಾಜ ಹಾಜರಾಗಿ ಹಾಜರಾತಿಗಳನ್ನ ಪಡ್ಕೊಳ್ಬೇಕು. ಆ ಸಮಯಕ್ಕೆ ಸರಿಯಾಗಿ ಬಂದಂಥ ಸಂದರ್ಭದಲ್ಲಿ ಏನು ಬುದ್ಧ ಸಂಸ್ಕೃತಿ, ಬುದ್ಧ ಧಮ್ಮ ಸಂಸ್ಕೃತಿ ಏನಿದೆಯೋ ಅದ್ರ ಪ್ರಕಾರ ಅವರ ಸರಳ ವಿವಾಹ ಜರುಗ್ತದೆ. ಅದಕ್ಕೆ ಸಂಬಂಧಪಟ್ಟಾಗೆ ಇಲಾಖಾ ಅಧಿಕಾರಿಗಳು ಕೂಡ ಬರ್ತಾಯಿದ್ದಾರೆ, ಜಿಲ್ಲಾಧಿಕಾರಿಗಳು ಬರ್ತಾರೆ, ಹಾಗೆಯೇ ಸಮಾಜ ಕಲ್ಯಾಣ ಅಧಿಕಾರಿಗಳು ಇವರೆಲ್ಲ ಭಾಗಿಯಾಗ್ತಾರೆ ಅಂತ ನಮ್ಮ ಸಂಘದ ವತಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಸುದ್ದಿಗೋಷ್ಠಿಯಲ್ಲಿ ಫೌಂಡೇಶನ್ ಅಧ್ಯಕ್ಷ ಜಯರಾಮಯ್ಯ, ಅಹಿಂದ ಸಂಘಟನೆಯ ಲೋಕೇಶ್, ನಗರಸಭೆ ಮಾಜಿ ಸದಸ್ಯ ಅಮ್ಜದ್ ಪಾಷಾ, ಜವರಪ್ಪ, ಸುಭಾಷ್, ಗುರುವಣ್ಣ, ರಾಜಣ್ಣ ಉಪಸ್ಥಿತರಿದ್ದರು.